ವಿಶೇಷವಾಗಿ ಆರೋಗ್ಯ ಸಮಸ್ಯೆ ಮತ್ತು ತಮ್ಮ ಮೈ ನನ್ನ ನನ್ನಲ್ಲಿರ್ತಕ್ಕಂಥ ನೆಗಟಿವ್ ಎನರ್ಜಿ ಹೋಗಲಿಕ್ಕೆ ಒಂದು ಸರಳವಾದ ಪರಿಹಾರ. ಐದು ಲವಂಗ, ಎಷ್ಟು ಲವಂಗ? ಐದು ಲವಂಗವನ್ನು ತೆಗೆದುಕೊಂಡು ಅದು ಚಿಕ್ಕದ ಒಂದು ಚಿಪ್ಪಲ್ಲಿ, ಅಂದರೆ ಒಂದು ತೆಂಗಿನಕಾಯಿ ಚಿಪ್ಪಿನಲ್ಲಿ ಆ ಉಗುರುಗಳನ್ನೆಲ್ಲ ಹಾಕಿ, ಆ ಐದು ಲವಂಗವನ್ನು ಅದರೊಳಗಡೆ ಹಾಕಿ, ಪಚ್ಚ ಕರ್ಪೂರ ಸ್ವಲ್ಪ ಹಾಕಿ, ಕರ್ಪೂರದಿಂದ ಎಣ್ಣೆ ಹಾಕಬಾರ್ದು, ತುಪ್ಪ ಹಾಕಬಾರ್ದು, ಮತ್ತೇನು ಹಾಕಬಾರ್ದು. ಕರ್ಪೂರದಿಂದ ಅದನ್ನು ಸುಟ್ಟು, ದೀರ್ಘಕಾಲದಿಂದ ನಮಗೆ ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ಆಗ್ತಾ ಇಲ್ಲ ಅಂದರೆ ಅದನ್ನು ಬಾಳೆ ಗಿಡದ ಬುಡದಲ್ಲಿ ಹಾಕಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ದುಷ್ಟಶಕ್ತಿಗಳು ನಮಗೆ ನಿವಾರಣೆ ಆಗಲಿ ಅಂತಂದರೆ ಅಶೋಕ ವೃಕ್ಷ ಅಂತ ಒಂದು ಮರ ಇದೆ, ಆ ಅಶೋಕ ವೃಕ್ಷಕ್ಕೆ ಹಾಕಿ, ನಾನು ಇಂಥ ವಿಚಾರಕ್ಕಾಗಿ ಈ ಈ ಒಂದು ಅನುಷ್ಠಾನವನ್ನು ಮಾಡಿದ್ದೇನೆ, ನಮಗೆ ಅನುಗ್ರಹ ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ಓಂ ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ವಿಶೇಷವಾಗಿ ಆರೋಗ್ಯ ಸಮಸ್ಯೆ ಮತ್ತು ತಮ್ಮ ಮೈ ನನ್ನ ನನ್ನಲ್ಲಿರ್ತಕ್ಕಂಥ ನೆಗಟಿವ್ ಎನರ್ಜಿ ಹೋಗಲಿಕ್ಕೆ ಒಂದು ಸರಳವಾದ ಪರಿಹಾರ ಏನು? ನಮ್ಮ ಕೈಯಲ್ಲಿರ್ತಕ್ಕಂಥ ಉಗುರು ಎಲ್ಲಂದ್ರಲ್ಲಿ ಕಟ್ ಮಾಡ್ತಾ ಇರ್ತೀವಿ, ಮನೆಯೊಳಗೆ ಕಟ್ ಮಾಡ್ತಿರ್ತೀವಿ. ಕಟ್ ಮಾಡಿದ್ಮೇಲೆ ಅದಕ್ಕೆ ಅದರ ಗಮನ ಎಲ್ಲ ಬಿಸಾಕಿ ಬಂದ್ಬಿಡ್ತೀವಿ. ಇದರಿಂದ ಹೆಚ್ಚಿನವಾಗಿರ್ತಕ್ಕಂಥ ನಷ್ಟ ಅನುಭವಿಸಿ ಅದು ಗೊತ್ತೇ ಆಗಲ್ಲ ನಮಗೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ಆದರೂ ನಾವು ಅದನ್ನು ಹೆಚ್ಚಿನಾಗಿ ಯೋಚನೆ ಮಾಡೋದು, ನೆಗ್ಲೆಕ್ಟ್ ಮಾಡ್ತಾ ಬರ್ತೀವಿ. ಅದರಿಂದ ತೊಂದರೆ ಕೂಡ ಪಡಿತಾವೆ. ಹಾಗಿದ್ರೆ ಏನು ಮಾಡಬೇಕು? ನಿಮ್ಮ ಉಗುರನ್ನು ಕಟ್ ಮಾಡಿದಾಗ ನಿಮ್ಮ ಉಗುರನ್ನು ಕಟ್ ಮಾಡಿದಾಗ ಅದನ್ನು ಎಲ್ಲೂ ಎಸಿಬಾರ್ದು ಮತ್ತು ಮನೆಯಲ್ಲಿ ಕಟ್ ಮಾಡಬಾರ್ದು. ಸಾಯಂಕಾಲ ಸೂರ್ಯ ಮುಳುಗೋ ಟೈಮಲ್ಲಿ, ಸೂರ್ಯ ಉದಯ ಟೈಮ್ನಲ್ಲಿ ಕಟ್ ಮಾಡಬಾರ್ದು ಉಗುರನ್ನು. ಸೂರ್ಯ ಉದಯ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ, ಸೂರ್ಯ ಸಂಧ್ಯಾಕಾಲ, ಆ ಟೈಮಲ್ಲಿ ಉಗುರು ಕಟ್ ಮಾಡ್ತಕ್ಕಂಥದ್ದು, ಮನೆ ಮುಂದೆ ಹೊಸ್ಲು ಮೇಲೆ ನಿಂತ್ಕೊಂಡು ಕಟ್ ಮಾಡ್ತಕ್ಕಂಥ ಅವೆಲ್ಲ ಮಾಡೋಕ್ಕೂ ಇದರಿಂದ ನಿಮ್ಮ ಆರೋಗ್ಯ ಸಮಸ್ಯೆ ಕೆಡ್ತದೆ ಮತ್ತು ನಿಮ್ಮಲ್ಲಿರ್ತಕ್ಕಂಥ ನೆಗಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಮುಖದ ಲಕ್ಷಣ ಅಂದರೆ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿ ನಿಮಗೆ ಬಂದ್ಬಿಡುತ್ತೆ. ಹಾಗಿದ್ರೆ ಹೇಗೆ ಮಾಡಬೇಕು? ಒಂದು ಮನೆಯಿಂದ ಹೊರಗಡೆ ಆ ಉಗುರನ್ನು ಕಟ್ ಮಾಡಿ ಐದು ಲವಂಗ, ಎಷ್ಟು ಲವಂಗ? ಐದು ಲವಂಗವನ್ನು ತೆಗೆದುಕೊಂಡು ಅದು ಚಿಕ್ಕದ ಒಂದು ಚಿಪ್ಪಲ್ಲಿ, ಅಂದರೆ ಒಂದು ತೆಂಗಿನಕಾಯಿ ಚಿಪ್ಪಿನಲ್ಲಿ ಆ ಉಗುರುಗಳನ್ನೆಲ್ಲ ಹಾಕಿ, ಆ ಐದು ಲವಂಗವನ್ನು ಅದರೊಳಗಡೆ ಹಾಕಿ, ಪಚ್ಚ ಕರ್ಪೂರ ಸ್ವಲ್ಪ ಹಾಕಿ, ಕರ್ಪೂರದಿಂದ ಎಣ್ಣೆ ಹಾಕಬಾರ್ದು, ತುಪ್ಪ ಹಾಕಬಾರ್ದು, ಮತ್ತೇನು ಹಾಕಬಾರ್ದು. ಕರ್ಪೂರದಿಂದ ಅದನ್ನು ಸುಟ್ಟು, ಏನ ಲವಂಗ, ಉಗುರು ಮತ್ತು ಆ ಚಿಪ್ಪನ್ನು ಸುಟ್ಟು, ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವರು, ದೀರ್ಘಕಾಲದಿಂದ ನಮಗೆ ಆರೋಗ್ಯ ಸಮಸ್ಯೆ ಇದೆ, ಪರಿಹಾರ ಆಗ್ತಾ ಇಲ್ಲ ಅಂದರೆ ಅದನ್ನು ಬಾಳೆ ಗಿಡದ ಬುಡದಲ್ಲಿ ಹಾಕಿ ನೀವು ಸುಟ್ಟಿರ್ತಕ್ಕಂಥ ಜಾಗವನ್ನು, ಅಥವಾ ನಮ್ಮಲ್ಲಿರ್ತಕ್ಕಂಥ ನೆಗಟಿವ್ ಎನರ್ಜಿ ಹೋಗಲಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ದುಷ್ಟಶಕ್ತಿಗಳು ನಮಗೆ ನಿವಾರಣೆ ಆಗಲಿ ಅಂತಂದರೆ ಅಶೋಕ ವೃಕ್ಷ ಅಂತ ಒಂದು ಮರ ಇದೆ, ಆ ಅಶೋಕ ವೃಕ್ಷಕ್ಕೆ ಹಾಕಿ ಅಲ್ಲಿಂದ ನೇರವಾಗಿ ಮನೆಗೆ ಬಂದ್ಬಿಟ್ಟು, ಆಯ್ತು ಸ್ವಾಮಿ ನಂದೆಲ್ಲ ಮುಗೀತಲ್ಲ ಮನೆಗೆ ಬಂದ್ಬಿಡ್ಬೇಡಿ. ಅಲ್ಲಿಂದ ಬಂದು ಕೈಕಾಲುಗಳನ್ನು ತೆಳೆ ತೊಳೆದುಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಭಗವಂತ ನಾನು ಇಂಥ ವಿಚಾರಕ್ಕಾಗಿ ಈ ಈ ಒಂದು ಅನುಷ್ಠಾನವನ್ನು ಮಾಡಿದ್ದೇನೆ, ನಮಗೆ ಅನುಗ್ರಹ ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ, ಅದರಿಂದ ಹೆಚ್ಚಿನ ಲಾಭವನ್ನು ಗಳಿಸ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.